ಪಾಠಶಾಲಾ ಸಿನಿಮಾದ ಮುಹೂರ್ತ ಚಿಣ್ಣರ ಸಂಭ್ರಮ. ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನದಲ್ಲಿ ಮುಹೂರ್ತ. ಕಿಮ್ಮನೆ ಆರ್ಎಂ ಆರಗ ಶುಭಾಶಯ. ಬಣ್ಣ ಹಚ್ಚಿ ನಟನೆ ಮಾಡಿದ ಚಿನ್ನರು. Nammur Express news Thirthahalli N S square movies banner ಅಡಿ ಕನ್ನಡದ ಪಾಠಶಾಲಾ ಸಿನಿಮಾ ಇದೀಗ ಮುಹೂರ್ತ ಕಂಡಿದೆ. ಖ್ಯಾತ ನಿರ್ದೇಶಕ ಹೆದ್ದೂರು ಮಂಜು ಅವರ ನಿರ್ದೇಶನದಲ್ಲಿ ಮೂಡಿ ಬರುತ್ತಿರುವ ಸಿನಿಮಾ ಇದಾಗಿದ್ದು, ತೀರ್ಥಹಳ್ಳಿಯ ರಾಮೇಶ್ವರ ದೇವಸ್ಥಾನದಲ್ಲಿ ಮೇ ಇಪ್ಪತ್ಮೂರರ ಬೆಳಗ್ಗೆ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಆರ್ ಎಂ ಮಂಜುನಾಥ್ ಗೌಡ ಅವರು ಸಿನಿಮಾ ಮುಹೂರ್ತಕ್ಕೆ ಕ್ಲಾಪ್ ಕ್ಲಿಕ್ಕಿಸಿದರು. ತೀರ್ಥಹಳ್ಳಿ ತಾಲೂಕಿನ ಪ್ರಮುಖರು, ಪಟ್ಟಣ ಪಂಚಾಯಿತಿಯ ಪ್ರಮುಖರು, ತೀರ್ಥಹಳ್ಳಿ ಡಿವೈಎಸ್ಪಿ ಗಜಾನನ ವಾಮನ ಸುತಾರ ಹಾಗೂ ಮಕ್ಕಳು, ಮಲೆನಾಡಿನ ಕಲಾವಿದರು ಇದ್ದರು. ಮಲೆನಾಡು ಸೇರಿ ರಾಜ್ಯದ ವಿವಿಧ ಭಾಗದ ಮಕ್ಕಳು ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಲಿದ್ದಾರೆ. ಮಲೆನಾಡಿನ ಹಿನ್ನೆಲೆಯುಳ್ಳ ಈ ಚಿತ್ರ ಇದೀಗ ಭಾರಿ ನಿರೀಕ್ಷೆ ಹುಟ್ಟಿಸಿದೆ. ಶಿಕ್ಷಕರು ಮತ್ತು ಮಕ್ಕಳ ನಡುವಿನ ಬಾಂಧವ್ಯ ಹಾಗೂ ಅವರ ಜೀವನದ ಕಥೆಯನ್ನ ಹೇಳುವಂತಹ ಕತೆ ಇದಾಗಿದ್ದು, ಮಲೆನಾಡಿನ ಕಲೆಯಲ್ಲಿ ಚಿತ್ರೀಕರಣಗೊಳ್ಳಲಿದೆ. ನಟನ ಪ್ರಶಾಂತ್ ಮತ್ತು ಕಿರಣ್ ನಾಯಕ್ ಅವರು ಪ್ರಮುಖ ಪಾತ್ರ ನಿರ್ವಹಿಸಲಿದ್ದಾರೆ. ಮಂಜು ಹೆದ್ದೂರ್ ನಿರ್ದೇಶನ ಮಾಡಿದ್ದು, ಈ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ. ತೀರ್ಥಹಳ್ಳಿ ಸೇರಿ ಮಲೆನಾಡಿನ ಅನೇಕ ಭಾಗದಲ್ಲಿ ಸಿನಿಮಾ ಶೂಟಿಂಗ್ ನಡೆಯಲಿದೆ. ಆರಗ ಶುಭಾಶಯಗಳು. ಶಾಸಕ ಆರಗ ಜ್ಞಾನೇಂದ್ರ ಅವರು ಕಾರಣಾಂತರಗಳಿಂದ ಬೆಂಗಳೂರಿಗೆ ಹೋಗಿದ್ದು, ಆಗಮಿಸಲಾಗದೆ ಸಿನಿಮಾ ಸೆಟ್ಟಿಂಗ್ಗೆ ಭೇಟಿ ನೀಡುವುದಾಗಿ ಹೇಳಿದ್ದಾರೆ ಎಂದು ಮಂಜು ಹೆದ್ದೂರ್ ತಿಳಿಸಿದ್ದಾರೆ. ಜೊತೆಗೆ ಎಲ್ಲರ ಸಹಕಾರ ಬಯಸಿದ್ದಾರೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.